ನಮಸ್ಕಾರ. ಈ ವಿಡಿಯೋದಲ್ಲಿ ಬ್ರೌಸರ್ ಹಾಗೂ ಸರ್ಚ್ನ ಬಗ್ಗೆ ತಿಳ್ಕೊಳ್ಳೋಣ. ಇದರ ಬಗ್ಗೆ ತಿಳ್ಕೊಳ್ಳೋದಕ್ಕೂ ಮುಂಚಿತವಾಗಿ ಒಂದು ಚಿಕ್ಕ ಆಕ್ಟಿವಿಟಿಯನ್ನು ಮಾಡೋಣ. ನಾನಿಲ್ಲಿ ನಿಮಗೆ ಒಂದಿಷ್ಟು ಚಿಹ್ನೆಗಳನ್ನು ತೋರಿಸ್ತೀನಿ, ಅವುಗಳು ಏನು ಅಂತ ಹೇಳ್ತಾ ಹೋಗಿ. ಇಲ್ಲಿ ಕಾಣಿಸ್ತಿರುವಂತಹ ಚಿಹ್ನೆ ಯಾವುದು? ಇದು ಯಾವ ಚಿಹ್ನೆ? ಈ ಚಿಹ್ನೆ? ನಿಮ್ಮ ಉತ್ತರಗಳು ಸರಿ ಇರಬಹುದು ಅಂತ ಭಾವಿಸ್ತೀನಿ. ಏನಿದು ಬ್ರೌಸರ್ ಅಂದರೆ? ಈ ಪದ ನಮಗೆ ಹೊಸದು ಅನಿಸ್ತಿರಬಹುದು, ಅಥವಾ ಬ್ರೌಸರನ್ನು ಬಳಕೆ ಮಾಡಿದರೂ ಸಹ ಅದು ಬ್ರೌಸರ್ ಅಂತ ಅನ್ನೋದು ನಮಗೆ ಗೊತ್ತಿಲ್ಲದೆ ಇರಬಹುದು. ಇಂಟರ್ನೆಟ್ ಮೂಲಕ ಮಾಹಿತಿಗಳನ್ನು ಹುಡುಕಲು ಬಳಸುವಂತಹ ಅಪ್ಲಿಕೇಶನ್ಗೆ ಬ್ರೌಸರ್ ಅಂತ ಕರಿತೀವಿ. ಉದಾಹರಣೆಗೆ ಕ್ರೋಮ್, ಬ್ರೇವ್, ಮೈಕ್ರೋಸಾಫ್ಟ್ ಎಡ್ಜ್ ಇವುಗಳು ಸಾಮಾನ್ಯವಾಗಿ ನಾವು ಬಳಸುವಂತಹ ಬ್ರೌಸರ್ಗಳು. ಇನ್ನು ಮಾಹಿತಿಗಳನ್ನು ಹುಡುಕಲು ಡಿಜಿಟಲ್ ಡಿವೈಸ್ಗಳಾದಂತಹ smartphone, tablet, laptop, desktop computer ಇವುಗಳನ್ನು ಬಳಕೆ ಮಾಡ್ತೀವಿ. ಈಗ ಮೊಬೈಲ್ ಫೋನನ್ನು ಬಳಕೆ ಮಾಡಿಕೊಂಡು ಮಾಹಿತಿಗಳನ್ನು ಹೇಗೆ ಸರ್ಚ್ ಮಾಡೋದು ಅಂತ ತಿಳ್ಕೊಳ್ಳೋಣ.
ಇಲ್ಲಿ ಕಾಣುವ ಕ್ರೋಮ್ನ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ನಂತರ ಇಲ್ಲಿ ಕಾಣುವ ಸರ್ಚ್ ಇಂಜಿನ್ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ಸರ್ಚ್ ಬಾರ್ನಲ್ಲಿ ಗೂಗಲ್ ಡಾಟ್ ಕಾಮ್ ಅಂತ ಟೈಪ್ ಮಾಡಿ. ನಂತರ ಇಲ್ಲಿ ಕ್ಲಿಕ್ ಮಾಡಿ. ಈಗ ಸರ್ಚ್ ಪೇಜ್ ನಿಮಗೆ ಕಾಣಿಸ್ತಿದೆ. ಇಲ್ಲಿ ಕಾಣ್ತಿರುವಂತಹ ಮೈಕನ್ನ ಬಳಕೆ ಮಾಡಿಕೊಂಡು ವಾಯ್ಸ್ ಸರ್ಚ್ ಮೂಲಕ ನೀವು ಸರ್ಚ್ ಮಾಡಬಹುದು, ಅಥವಾ ಇಲ್ಲಿ ಕಾಣುವ ಗೂಗಲ್ ಲೆನ್ಸ್ನ ಮೂಲಕ ಕೂಡ ನೀವು ಮಾಹಿತಿಯನ್ನ ಸರ್ಚ್ ಮಾಡಬಹುದಾಗಿದೆ. ಇಲ್ಲಿ ನೋಡಿ, ಇಲ್ಲಿ ಕೆಳಗಡೆ ಭಾಷೆಗಳನ್ನ ಕೊಟ್ಟಿದ್ದಾರೆ. ನಿಮ್ಗೆ ಯಾವ ಭಾಷೆ ಸೂಕ್ತವೋ ಆ ಭಾಷೆಯನ್ನ ಬಳಕೆ ಮಾಡಿಕೊಂಡು ನಾವು ಸರ್ಚ್ ಮಾಡಬಹುದು. ನಾನೀಗ ಕನ್ನಡವನ್ನ ಆಯ್ಕೆ ಮಾಡ್ಕೊಳ್ತಿದ್ದೀನಿ. ಈಗ ನಮಗೆ ಬೇಕಾದ ಒಂದು ಮಾಹಿತಿಯನ್ನ ಹುಡುಕೋಣ. ಇಲ್ಲಿ ಕಾಣುವ ಮೈಕ್ನ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ಸಿಂಪಲ್ ಎಂಬ್ರಾಯ್ಡ್ರಿ ಡಿಸೈನ್ ನೋಡಿ, ಸರ್ಚ್ ರಿಸಲ್ಟ್ಸ್ ನಿಮಗೆ ಕನ್ನಡದಲ್ಲಿ ಸಿಕ್ಕಿದೆ. ಇಲ್ಲಿ ಹಲವಾರು ಟ್ಯಾಬ್ಗಳನ್ನ ನೀವು ಕಾಣ್ತಿದ್ದೀರಾ. ಎಲ್ಲ ಚಿತ್ರಗಳು, ವಿಡಿಯೋಗಳು, ಶಾಪಿಂಗ್, ನಕ್ಷೆಗಳು, ಸುದ್ದಿ, ವೆಬ್, ಪುಸ್ತಕಗಳು ಇತ್ಯಾದಿ. ಎಲ್ಲ ಅಂತ ಹೇಳಿದ್ರೆ ಇದರಲ್ಲಿ ಚಿತ್ರಗಳು, ವಿಡಿಯೋಗಳು ಎಲ್ಲವನ್ನ ಇದು ಒಳಗೊಂಡಿರತ್ತೆ. ಇನ್ನು ಚಿತ್ರಗಳು ಟ್ಯಾಬ್ನ ಮೇಲೆ ಕ್ಲಿಕ್ ಮಾಡಿದ್ರೆ ಎಂಬ್ರಾಯ್ಡ್ರಿಗೆ ಸಂಬಂಧಪಟ್ಟಂತಹ ಚಿತ್ರಗಳು ಮಾತ್ರ ನಿಮ್ಗೆ ಕಾಣಿಸುತ್ತೆ. ನಿಮಗೆ ಯಾವ ಚಿತ್ರ ಬೇಕೋ ಆ ಚಿತ್ರದ ಮೇಲೆ ನೀವು ಕ್ಲಿಕ್ ಮಾಡಬಹುದಾಗಿದೆ. ವಿಡಿಯೋದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಎಂಬ್ರಾಯ್ಡ್ರಿಗೆ ಪೂರಕವಾದಂತಹ ಎಲ್ಲಾ ವಿಡಿಯೋಗಳು ಕೂಡ ನಿಮ್ಗೆ ಇಲ್ಲಿ ಕಾಣಿಸುತ್ತೆ. ಈ ರೀತಿಯಾಗಿ ವಾಯ್ಸ್ ಸರ್ಚ್ ಮೂಲಕ ಕೂಡ ನಾವು ಮಾಹಿತಿಯನ್ನ ಹುಡುಕಬಹುದು. ಮಾಹಿತಿಗಳನ್ನ ಹುಡುಕೋದಕ್ಕೆ ವಾಯ್ಸ್ ಸರ್ಚ್ ಒಂದಾದ್ರೆ, ಇಲ್ಲಿ ಕಾಣುವಂತಹ ಸರ್ಚ್ ಬಾರ್ ನಲ್ಲಿ ಟೈಪ್ ಮಾಡಿ ಕೂಡ ನಾವು ಮಾಹಿತಿಗಳನ್ನ ಹುಡುಕಬಹುದು. ಉದಾಹರಣೆಗೆ ನಿಮ್ಗೆ ಈಗ ಸರ್ಚ್ ರಿಸಲ್ಟ್ ಪೇಜ್ ಕಾಣಿಸ್ತಿದೆ. ಇದೇ ರೀತಿಯಾಗಿ ನೀವು ಬೇರೆ ಬೇರೆ ಮಾಹಿತಿಗಳನ್ನ ಹುಡುಕಬಹುದಾಗಿದೆ. ಉದಾಹರಣೆಗೆ ಆರೋಗ್ಯ, ಎಜುಕೇಶನ್, ಹೀಗೆ ನಿಮಗೆ ಬೇಕಾದ ಮಾಹಿತಿಗಳನ್ನ ಹುಡುಕಬಹುದು.